ಆಗಾಗ ತಮ್ಮ ಹೇಳಿಕೆಗಳಿಂದಾಗಿ ವಿವಾದಕ್ಕೆ ತುತ್ತಾಗುವ ಸಂಗೀತ ನಿರ್ದೇಶಕ ಹಂಸಲೇಖ ಅವರನ್ನ ಇದೇ ಹೊತ್ತಲ್ಲಿ ಹಣಿದು ಬಿಡೋದಕ್ಕೆ ಒಂದು ಪಡೇನೇ ತಯಾರಾಗ್ಬಿಟ್ಟಿದ್ಯಾ? ಅವರ ವಿರುದ್ಧ ಇಲ್ಲ ಸಲ್ಲದ ಕಥೆ ಕಟ್ಟಿ ಓ ಹಂಸಲೇಖ ಅಂದ್ರೆ ಇಂಥವರ ಅಂತ ಅನ್ಸುವಂತೆ ಮಾಡುವ ಪಿತೂರಿಯೊಂದು ಅವರೆಂದರೆ ಆಗದವರಿಂದ ನಡೀತಾ ಇದೆಯಾ? ಅವರಿಗಿರುವ ನಾದಬ್ರಹ್ಮ ಅನ್ನೋ ಬಿರುದನ್ನೇ ಸಹಿಸೋಕೆ ಅನೇಕರಿಗೆ ಆಗ್ತಾ ಇಲ್ವಾ? ಬ್ರಾಹ್ಮಣನಲ್ಲದ ವ್ಯಕ್ತಿಯೊಬ್ಬರು ನಾದಬ್ರಹ್ಮ ಅನ್ಸ್ಕೊಂಡಿದ್ದೇ ಅವರೆಲ್ಲರ ಪಾಲಿಗೆ ಸಹಿಸಿಕೊಳ್ಳಲಾರದ ಹೊಟ್ಟೆ ಉರಿಯಾಗಿದ್ಯಾ? ಹಂಸಲೇಖ ನಾದಬ್ರಹ್ಮ ಅಲ್ವಾ? ಯಾಕಾಗ್ಬಾರ್ದು? ಕನ್ನಡಕ್ಕೆ ಹಂಸಲೇಖ ನಾದಬ್ರಹ್ಮ ಅಲ್ಲದೆ ಇದ್ರೆ ಮತ್ಯಾರು? ಖ್ಯಾತ ಸಂಗೀತ ನಿರ್ದೇಶಕ ಹಂಸಲೇಖ ಆಗೀಗೊಮ್ಮೆ ತಮ್ಮ ಹೇಳಿಕೆಗಳಿಂದ ವಿವಾದಕ್ಕೆ ತುತ್ತಾಗ್ತಾನೆ ಇರ್ತಾರೆ. ಮೊನ್ನೆ ಮೊನ್ನೆ ಕೂಡ ಅವರು ಒಂದು ಧರ್ಮದ ಕುರಿತ ನೀಡಿದ್ದ ಹೇಳಿಕೆ ವಿವಾದ ಎಬ್ಬಿಸಿತ್ತು. ಕಡೆಗದು ಬಾಯ್ತಪ್ಪಿನಿಂದ ಬಂದ ಮಾತು ಅಂತ ಹಂಸಲೇಖ ಕ್ಷಮೆಯಾಚಿಸಿದ್ದೂ ಆಗಿದೆ. ಆದರೆ ವಿವಾದದ ಬಿಸಿಯನ್ನ ನೋಡ್ಕೊಂಡೇ ತಾವೂ ಒಂದ್ ಏಟ್ ಹಾಕೇ ಬಿಡೋಣ ಅಂತ ಕಾದ್ಕೊಂಡಿರೋರು ಹಲವರಿದ್ದಾರೆ ಅನ್ನೋದಕ್ಕೆ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿನ ಒಂದು ಇಂಟರ್ವ್ಯೂ ತಾಜಾ ಉದಾಹರಣೆ. ಅವ್ರು ಯಾವ ನಾದ ಬ್ರಹ್ಮಾರಿ, ನೀಚತನದ ಪರಮಾವಧಿ ಬ್ರಹ್ಮಾರಿ ಎಂಬ ಶೀರ್ಷಿಕೆ ಮೂಲಕ ಗಮನ ಸೆಳೆಯುವ ಹಾಗೆ ಹರಿಬಿಡಲಾಗಿರುವ ಸಂದರ್ಶನ ಅದಾಗಿದೆ. ಅದರಲ್ಲಿ ಶಂಕರ್ ಶಾನುಭಾಗ್ ಅನ್ನೋ ವ್ಯಕ್ತಿ ತನ್ನ ಬಗ್ಗೆ ಇಡೀ ಮಾತನಾಡ್ತಾ ಹೋಗಿರೋದನ್ನ ಕಾಣಬಹುದು. ಅಂತಿಮವಾಗಿ ಹಂಸಲೇಖ ಅವರಿಗೆ ನಾದಬ್ರಹ್ಮ ಅನ್ನೋ ಬಿರುದಿರುವ ಬಗ್ಗೆ ಆ ವ್ಯಕ್ತಿಯ ಅಸಹನೆ ವ್ಯಕ್ತವಾಗುತ್ತೆ. ಹಂಸಲೇಖ ಬಗ್ಗೆ ವಿವಾದ ಎದ್ದಿರುವ ಈ ಹೊತ್ತಿನಲ್ಲಿ ಅವರನ್ನ ಅವಮಾನಿಸುವ ಮತ್ತು ಅವರ ವಿರುದ್ಧ ಮತ್ತಷ್ಟು ಸಿಟ್ಟು ಉಂಟಾಗುವ ಹಾಗೆ ಮಾಡುವ ಯತ್ನದ ಭಾಗವಾಗಿ ಈ ಸಂದರ್ಶನ ಇರುವಂತೆ ಕಾಣಿಸುತ್ತೆ. ಜಾತಿ ತಾರತಮ್ಯ, ಬ್ರಾಹ್ಮಣ್ಯ, ಅಸಹನೆ ಎಲ್ಲವೂ ಮುಗಿಬಿದ್ದು ಹಂಸಲೇಖ ಅವರ ವಿರುದ್ಧದ ದಾಳಿಯಂತೆ ಕಾಣಿಸ್ತಿದೆ. ಆ ಸಂದರ್ಶನದಲ್ಲಿ ಇವತ್ತಿನ ಚಾನೆಲ್ಗಳ ಮಾಮೂಲಿ ಶೈಲಿಗಳೆಲ್ಲವೂ ಇವೆ. ಮಾತಾಡ್ತಿರೋರು ತೀರಾ ಭಾವನಾತ್ಮಕವಾಗಿ ಮಾತಾಡಿ ತಾನೊಬ್ಬ ಸಂತ್ರಸ್ತ ಅನ್ನುವಂತೆ ಹೇಳ್ಕೊಂಡಿದ್ದಾರೆ. ಅದರ ನಡುವೆ ಯಾವುದನ್ನೂ ಮರೆಮಾಚದೆ ಹೇಳಿ ಅನ್ನುವ ಹಾಗೆ ಸಂದರ್ಶಕ ಕೂಡ ಹೇಳ್ತಾರೆ. ತನ್ನಿಂದ ಹಾಡಿಸಿಕೊಂಡು ದುಡ್ಡನ್ನೇ ಕೊಡ್ಲಿಲ್ಲ ಅಂತ ಆತ ಹಂಸಲೇಖ ಬಗ್ಗೆ ಆರೋಪ ಮಾಡೋದನ್ನು, ಅವರಿಂದ ತನಗೆ ಅವಮಾನವಾಯಿತು ಅಂತ ಹೇಳ್ತಾ ಹೋಗೋದನ್ನೂ ಕಾಣಬಹುದು. ಈ ಸಂದರ್ಶನದ ಬಗ್ಗೆ ಪತ್ರಕರ್ತ ದಿನೇಶ್ ಕುಮಾರ್ ದಿನು ಅವರು ಖಡಕ್ ಆಗಿ ಪ್ರತಿಕ್ರಿಯಿಸಿದ್ದಾರೆ. ಪ್ರಾಮಾಣಿಕವಾಗಿಯೇ ಹೇಳ್ತಿದ್ದಾರೆ ಅಂತ ಅನ್ಸೋ ಹಾಗೆ, ನಿಜವಿದ್ರೂ ಇರಬಹುದು ಅಂತ ಅನ್ಸೋ ಹಾಗೆ ಮಾತನಾಡ್ತಾ ಹೋಗೋ ಆ ವ್ಯಕ್ತಿಯ ಅಸಲಿ ಅಸಹನೆ ಇರೋದು ಯಾವುದರ ಬಗ್ಗೆ ಅನ್ನೋದನ್ನು ದಿನು ಹೇಳಿದ್ದಾರೆ. ಇದೆಲ್ಲ ಆದ ಮೇಲೆ ಶಾನುಭೋಗರ ಒಳಗಿನ ಮಾತುಗಳು ಹೊರಬರುತ್ತೆ. ಹಂಸಲೇಖ ಅವರಿಗೆ ನಾದಬ್ರಹ್ಮ ಅನ್ನೋದು ಸರಿಯಲ್ಲ ಅನ್ನೋದು ಅವರ ವರಾತ. ಆ ಬಿರುದನ್ನ ಹಂಸಲೇಖ ಅವರು ನಿರಾಕರಣೆ ಮಾಡಬೇಕಿತ್ತು ಅನ್ನೋದು ಅವರ ವಾದ. ನಾದಬ್ರಹ್ಮ ಅಂತ ಯಾಕೆ ಕರಿಬಾರ್ದು ಅಂದ್ರೆ, ನಾದಬ್ರಹ್ಮ ಒಬ್ಬನೇ, ಅದು ವಿಠಲ, ಮತ್ತಾರಿಗೂ ಕರೆಯುವಂತಿಲ್ಲ, ಇನ್ಯಾರಿಗೂ ಕರಿಬಾರ್ದು ಅನ್ನೋದು ಅವರ ಕಟ್ಟಪ್ಪಣೆ ಅಂತ ದಿನು ಹೇಳಿದ್ದಾರೆ. ಬಹುಶಃ ಶಾನುಭೋಗರ ಮತ್ತು ಅವರನ್ನ ಮಾತಾಡಿಸಿದ ಸಂದರ್ಶಕರ ನಿಜವಾದ ತಕರಾರೇ ಇದು ಅಂತ ಅನ್ನಿಸ್ತು. ಒಬ್ಬ ಅಬ್ರಾಹ್ಮಣನಿಗೆ ಬ್ರಹ್ಮ ಅಂತ ಕರೆಯೋದು ಉದ್ದಟತನದಂತೆ ತೋರಿರಬಹುದು. ಇಬ್ಬರ ಮಾತುಕತೆಯಲ್ಲಿ ಅದು ಢಾಳಾಗಿ ಕಾಣಿಸ್ತು ಅಂತ ದಿನೇಶ್ ಬರೆದುಕೊಳ್ತಾರೆ. ಇಷ್ಟನ್ನ ಹೇಳುವ ದಿನು ಅವರು ಕರ್ನಾಟಕದ ಸಿನಿಮಾ ಸಂಗೀತ ಕ್ಷೇತ್ರದಿಂದ ಹಂಸಲೇಖರ ಹೆಸರನ್ನ ಅಳಿಸೋದು ಯಾವ ಶಾನುಭೋಗರಿಂದಲೂ ಸಾಧ್ಯವಿಲ್ಲ.
ಕನ್ನಡ ಇರೋವರೆಗೆ ಹಂಸಲೇಖ ಇರ್ತಾರೆ, ಅವರ ಹಾಡುಗಳಿರತ್ತೆ ಅಂತ ತಮ್ಮ ಫೇಸ್ಬುಕ್ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ. ಜಾತಿ ಧರ್ಮದ ಹಂಗಿಲ್ಲದೆ ಪ್ರತಿಭೆಯೊಂದು ತಾನೇ ತಾನಾಗಿ ಬೆಳಗೋದನ್ನ ನೋಡಲಾರದೆ ಹಲವೋರು ಅಪಪ್ರಚಾರ ಮಾಡೋಕೆ ಕಾದಿರೋರು ಹಲವರಿದ್ದಾರೆ ಅನ್ನೋದಕ್ಕೆ ಹಂಸಲೇಖ ವಿರುದ್ಧದ ಈ ಘಟನೆ ಮತ್ತೊಂದು ನಿದರ್ಶನ. ದಿನು ಅವರ ಹಾಗೇನೆ ಅನೇಕರು ಹಂಸಲೇಖ ವಿರುದ್ಧದ ಇಂತಹ ಮಾತುಗಳಿಗಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಹಂಸಲೇಖ ಯಾಕೆ ನಾದಬ್ರಹ್ಮ ಎಂಬ ಬಿರುದು ಪಡೆದ್ರು ಅಂತ ಕನ್ನಡಿಗರಿಗೆ, ಸಿನಿಮಾ ಪ್ರಿಯರಿಗೆ, ಕನ್ನಡ ಸಿನಿಮಾ ಹಾಡುಗಳ ಅಭಿಮಾನಿಗಳಿಗೆ ಪ್ರತ್ಯೇಕವಾಗಿ ಹೇಳಬೇಕಾದ ಅಗತ್ಯ ಇದೆಯಾ? ಹಂಸಲೇಖ ಇಲ್ಲದ ಕನ್ನಡ ಸಿನಿಮಾ ಸಂಗೀತವನ್ನ, ಸಾಹಿತ್ಯವನ್ನ ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯನಾ? ಅವರ ಪದಗಳು, ಹಾಡುಗಳು, ಸಂಗೀತ ಎರಡೆರಡು ಪೀಳಿಗೆಯನ್ನ ಪ್ರಭಾವಿಸಿದೆ. ಮುಂದಿನ ಹಲವು ಪೀಳಿಗೆಗಳು ಅವರ ಸಾಹಿತ್ಯ ಮತ್ತು ಸಂಗೀತವನ್ನ ಅನುಭವಿಸಿ ಖುಷಿ ಪಡ್ಲಿವೆ. ಹಾಗಿರುವಾಗ ಹಂಸಲೇಖ ನಾದಬ್ರಹ್ಮ ಅಲ್ಲ ಅನ್ನೋರಿಗೆ ಏನ್ ಹೇಳೋದು?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.